ಗ್ರಾಮದಲ್ಲಿ ಯುಗಾದಿಯ ಸಂಭ್ರಮ ಚುರುಕಾಗಿತ್ತು. ಮಾವಿನ ಹೂವಿನ ವಾಸನೆ, ಹೊಸ ಅಲಂಕಾರ ಮತ್ತು ರಂಗೋಲಿಯ ಬಣ್ಣಗಳು ಗ್ರಾಮವನ್ನು ಸಿಂಗರಿಸಿದ್ದವು. ಸೋದರರು ಮಾಯಾಗೆ ಹನ್ನೆರಡು ವರ್ಷ ಮತ್ತು ಅರ್ಜುನ್ಗೆ ಹತ್ತು ವರ್ಷ ತಮ್ಮ ತಾಯಿಯೊಂದಿಗೆ ಮನೆ ಸಜ್ಜುಗೊಳಿಸುತ್ತಿದ್ದರು. ಆದರೆ ಪಕ್ಕದ ಮನೆಯ ಶಾಂತಮ್ಮ ಅಜ್ಜಿ ಯೋಚನೆಗೀಡಾಗಿದ್ದಳು. ಅವಳು ತನ್ನ ಗಂಡ ಮತ್ತು ಮಗನನ್ನು ಕಳೆದುಕೊಂಡು ಒಂಟಿ ಜೀವನವನ್ನು ನಡೆಸುತ್ತಿದ್ದಳು. ಮಕ್ಕಳು ಅವಳ ಮೌನವನ್ನು ಗಮನಿಸಿದ್ರು, ಮನಸ್ಸು ಕದಡಿತು. ಶಾಂತಮ್ಮ ಅಜ್ಜಿಯ ಮನೆಯಲ್ಲಿ ಯುಗಾದಿಯ ಸಂಭ್ರಮ ಇರಲಿಲ್ಲ. ಕಿಟಕಿಯಿಂದ ಅವಳು ಬೀದಿಯ ಸಂಭ್ರಮವನ್ನು ನೋಡುತ್ತಾ ಹಳೆಯ ನೆನಪುಗಳಲ್ಲಿ ಸ್ಮರಿಸುತ್ತಿದ್ದಳು. ಮಾಯಾ ಮತ್ತು ಅರ್ಜುನ್ ತಮ್ಮಲ್ಲೇ ಮಾತಾಡಿಕೊಂಡರು, ಅಜ್ಜಿಗೆ ಹಬ್ಬದ ಸಂತೋಷ ಕೊಡೋಣ ಎಂದು. ಮಕ್ಕಳು ತಾಯಿಯನ್ನು ಕೇಳಿದರು, ಅಮ್ಮ, ಅಜ್ಜಿಯ ಮನೆಗೆ ಹೋಗಿ ರಂಗೋಲಿ ಹಾಕಿ ಊಟಕ್ಕೆ ಕರೆಯೋಣ. ತಾಯಿ ಸಂತೋಷದಿಂದ ಒಪ್ಪಿದಳು. ಅವರು ಅಜ್ಜಿಯ ಮನೆಗೆ ಧಾವಿಸಿ, ಅಜ್ಜಿ, ನಿಮ್ಮೊಂದಿಗೆ ಯುಗಾದಿ ಆಚರಿಸೋಕೆ ಬಂದಿದೀವಿ ಎಂದರು. ಅಜ್ಜಿಯ ಕಣ್ಣುಗಳು ನೀರಾಗಿದ್ದವು. ಮಾಯಾ ತನ್ನ ಬಣ್ಣದ ಪೆಟ್ಟಿಗೆಯಿಂದ ಯುಗಾದಿ ಶುಭಾಶಯಗಳು ಎಂಬ ರಂಗೋಲಿ ಅಜ್ಜಿಯ ಮುಂದೆ ಬಿಡಿಸಿದಳು. ತಾಯಿ ಬೇವು ಬೆಲ್ಲ ತಂದು ಅಜ್ಜಿಯ ಕೈಗೆ ಕೊಟ್ಟಳು. ಜೀವನದ ಕಹಿಸಿಹಿ ಒಟ್ಟಿಗೆ ಸವಿಯೋಣ ಎಂದು ಹೇಳಿದಳು. ಅಜ್ಜಿ ಹೊಸ ಬಟ್ಟೆ ಧರಿಸಿ ಮಕ್ಕಳೊಂದಿಗೆ ಊಟಕ್ಕೆ ಕುಳಿತಳು. ಅವಳ ನಗು ಗ್ರಾಮದ ಗಾಳಿಯಲ್ಲಿ ಪಸರಿಸಿತು. ಗ್ರಾಮಸ್ಥರು ಈ ದೃಶ್ಯವನ್ನು ನೋಡಿ ಹಬ್ಬದ ನಿಜವಾದ ಅರ್ಥ ಇದೆ ಎಂದು ಹರ್ಷಿಸಿದರು. ಶಾಂತಮ್ಮ ಅಜ್ಜಿ ಮಕ್ಕಳಿಗೆ ಆಶೀರ್ವಾದ ಕೊಡುತ್ತಾ, ನೀವು ನನ್ನ ಜೀವನಕ್ಕೆ ಹೊಸ ಬೆಳಕು ತಂದಿದ್ದೀರಿ ಎಂದಳು. ಕಥೆಯ ಸಂದೇಶ: ಹಬ್ಬಗಳು ಹೃದಯಗಳನ್ನು ಬೆಸೆಯುವ ಸಮಯ. ಒಂಟಿಗರನ್ನು ನೆನೆಸಿಕೊಳ್ಳೋಣ ಮತ್ತು ಸಹಾಯ ಮಾಡೋಣ. ಸಣ್ಣ ಕೆಲಸಗಳು ದೊಡ್ಡ ಸಂತೋಷ ತರುತ್ತವೆ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ರಚನೆ ಮಂಜುನಾಥ್ ಗುಡ್ಲಾನೂರ್, ಗಂಗಾವತಿ, ಏಳು ಸೊನ್ನೆ ಒಂದು ಒಂಬತ್ತು ಒಂಬತ್ತು ಏಳು ಎರಡು ನಾಲ್ಕು ಮೂರು ಐದು.